ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು 6 ದಿನ ಬಾಕಿ ಇದೆ. ಈ ವಾರಾಂತ್ಯದ ಶುಕ್ರವಾರ ಕಳೀತಾ ಇದ್ದಂತೆ ಫಿನಾಲೆ ವೀಕೆಂಡ್ ಶುರುವಾಗುತ್ತೆ. ಶನಿವಾರದಿಂದ ಭಾನುವಾರದವರೆಗೂ ಫಿನಾಲೆ ಫೀವರೇ ತುಂಬಿರುತ್ತೆ. ಹೀಗಾಗಿ ಇವತ್ತಿಗೆ ಸರಿಯಾಗಿ 5 ದಿನ ಬಾಕಿ ಇದೆ. ಈ 5 ದಿನ ಕಳೀತಾ ಇದ್ದಂತೆ Bigg boss ಸೀಸನ್ 11ಕ್ಕೆ ಅದ್ಧೂರಿ ತೆರೆ ಬೀಳಲಿದೆ. ಕೊನೆಗೂ ನಾವು ಹೇಳ್ದಂತೆ ಆಯಿತು. ಹಿಂದಿನ ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ಮಾತನಾಡಿದ್ವಿ. ಒಬ್ಬ ಸ್ಪರ್ಧಿಗಾಗಿ ಈ ಬಾರಿಯ Bigg boss ನಿಯಮವನ್ನೇ ಬದಲಿಸ್ತಿದ್ದಾರೆ. ಕಳೆದ 11 ಸೀಸನ್ನಲ್ಲಿ ಇಲ್ಲದ ರೂಲ್ಸ್ ಈ ಬಾರಿ ಬದಲಾಗಿದೆ. ಟಾಪ್ 5 ಕಂಟೆಸ್ಟೆಂಟ್ ಅನ್ನೋ ರೂಲ್ಸ್ ಅನ್ನೇ ಬ್ರೇಕ್ ಮಾಡ್ತಿದ್ದಾರೆ. ಈ ಬಾರಿ ಟಾಪ್ 5 ಅಲ್ಲ, ಟಾಪ್ 6 ಕಂಟೆಸ್ಟೆಂಟ್ಗಳು ಫಿನಾಲೆಗೆ ಹೋಗ್ತಾರೆ ಅಂತ 2 ದಿನದ ಹಿಂದೆಯೇ ಹೇಳಿದ್ವಿ. ಅದು ಕೊನೆಗೂ ನಿಜವಾಯಿತು. ಈ ಬಾರಿ ಟಾಪ್ 5 ಬದಲು ಟಾಪ್ 6 ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ಆ ಒಬ್ಬ ಸ್ಪರ್ಧಿ. ಆ ಒಬ್ಬ ಸ್ಪರ್ಧಿಯನ್ನ ಫಿನಾಲೆಗೆ ಕಳಿಸ್ಬೇಕು ಅಂತಲೇ ಈ ಟಾಪ್ 5 ಬದಲು ಟಾಪ್ 6 ಅನ್ನೋ ಹೊಸ ಫಾರ್ಮ್ಯಾಟ್ ತಂದಿದ್ದು. ಅದೆಲ್ಲ ಆಗೋಯ್ತು. ನಾವು ಹೇಳಿದವರೇ ಟಾಪ್ 6ನಲ್ಲಿ ಬಂದು ಕೂತಿದ್ದು ಆಯ್ತು. ಈಗ ನಾವು ಹೇಳೋದಕ್ಕೆ ಬಂದಿರೋ ವಿಷಯ ಇದಲ್ಲ, ಬೇರೆಯೇ ಇದೆ. ಧನ್ರಾಜ್ಗೆ ಆದ ಮಹಾ ಮೋಸದ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋಣ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದ್ದೇವೆ. ಧನ್ರಾಜ್ಗೆ ಬರೀ ಫಿನಾಲೆ ವಿಷಯದಲ್ಲಷ್ಟೇ ಅಲ್ಲ, ಎಲ್ಲ ವಿಷಯದಲ್ಲೂ ಮೋಸವೇ ಆಗಿದ್ದು. ಮೊದಲು ಗೆಳೆಯ ಗೆಳೆಯ ಅನ್ನೋ ಹನುಮಂತನೇ ಸರಿಯಾಗಿ ಚೂರಿ ಹಾಕದ. ಎರಡನೆಯದ್ದು Bigg boss ಮಾಡಿದ ಮೋಸದಾಟ, ಮನೆಯಿಂದ ಹೊರ ಹೋಗೋ ವಾರ ವಿಲನ್ ರೀತಿ ತೋರಿಸಿದ್ರು. ಇನ್ನು ಮೂರನೆಯದ್ದು ಸಂಭಾವನೆ. ಸಂಭಾವನೆ ವಿಷಯದಲ್ಲಂತೂ ಧನ್ರಾಜ್ಗೆ ದೊಡ್ಡ ಹೊಡೆತ ಬಿದ್ದಿದೆ. Bigg boss ಮನೆಯಲ್ಲಿದ್ದಾಗ ಎಲ್ಲ ಸ್ಪರ್ಧಿಗಳಿಗಿಂತ ಅತಿ ಕಡಿಮೆ ಸಂಭಾವನೆ ಸಿಕ್ಕಿದ್ದೆ ಧನ್ರಾಜ್ಗೆ. ಧನ್ರಾಜ್ಗಿಂತಲೂ ಒಂದು ದಿನ ಮುಂಚೆ ಹೋದ ಗೌತಮಿಗೆ ಏನಿಲ್ಲ ಅಂದ್ರೂ ಹತ್ರ 30 ಲಕ್ಷ ಸಂಭಾವನೆ ಸಿಕ್ಕಿದೆ. ಆದ್ರೆ ಧನ್ರಾಜ್ ಸಂಭಾವನೆ ಕೇಳಿದ್ರೆ ನಿಜಕ್ಕೂ ಅಯ್ಯೋ ಪಾಪ ಅನ್ಸುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಧನ್ರಾಜ್ ಔಟ್ ಆಗಿದ್ದು ಒಂದಿಷ್ಟು ಮಂದಿಗೆ ನಿಜಕ್ಕೂ ಆಶ್ಚರ್ಯ ಆಗಿದೆ. ಯಾಕಂದ್ರೆ ಕಳೆದ 4-5 ವಾರದಿಂದ ಧನ್ರಾಜ್ ಆಟದ ಶೈಲಿ ಬದಲಾಗಿತ್ತು. ಎಲ್ಲರ ಜೊತೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು, ಎಲ್ಲ ಟಾಸ್ಕ್ನಲ್ಲೂ ಮುಂದಿದ್ರು. ಹಾಗೆ ನೋಡಿದ್ರೆ ಈಗ ಟಾಪ್ 6ನಲ್ಲಿರೋ ಮೋಕ್ಷಿತಾ ಮಂಜುಗಿಂತಲೂ ಧನ್ರಾಜೇ ಟೂ ಬೆಸ್ಟ್ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಇಲ್ಲೂ ಆಗಿದ್ದು ಅದೇ ಮೋಸ. ಆತ್ಮೀಯರೇ, ಮೊದಲಿಗೆ ಧನ್ರಾಜ್ಗೆ ಸಿಕ್ಕ ಸಂಭಾವನೆ ಎಷ್ಟು ಅನ್ನೋದನ್ನ ಹೇಳ್ಬಿಡ್ತೀವಿ, ಆಮೇಲೆ ಇನ್ನೆರಡು ಕಾರಣಗಳ ಅಸಲಿ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಬಿಗ್ ಬಾಸ್ಗೆ ಬಂದಿದ್ದ 16ರಿಂದ 18 ಸ್ಪರ್ಧಿಗಳಲ್ಲಿ ಎಲ್ರಿಗೂ ಒಂದೊಳ್ಳೆ ಪೇಮೆಂಟ್ ಫಿಕ್ಸ್ ಮಾಡಿದ್ರು. ಅದರಲ್ಲಿ ಅತಿ ಹೆಚ್ಚು ಪೇಮೆಂಟ್ ಇದ್ದಿದೆ ಗೌತಮಿ, ಮೋಕ್ಷಿತಾ ಹಾಗೂ ಭವ್ಯಾಗೆ. ಇನ್ನುಳಿದಂತೆ ರಜತ್, ರಂಜಿತ್, ತ್ರಿವಿಕ್ರಮ್, ಮಂಜು ಹೀಗೆ ಬಹುತೇಕರಿಗೂ ಒಂದೇ ಪ್ರಮಾಣದಲ್ಲಿ ಸಂಭಾವನೆ ಫಿಕ್ಸ್ ಮಾಡಿದ್ರು. ಗೌತಮಿ, ಭವ್ಯ ಹಾಗೂ ಮೋಕ್ಷಿತಾಗೆ ಒಂದಿನಕ್ಕೆ 30ರಿಂದ 35 ಸಾವಿರ ಕೊಡ್ತಾ ಇದ್ರಂತೆ. ಇನ್ನು ತ್ರಿವಿಕ್ರಮ್ಗೆ ಒಂದಿನಕ್ಕೆ 25ರಿಂದ 30 ಸಾವಿರ ಇದೆ.
ಆದರೆ ಅತಿ ಕಡಿಮೆ ಸಂಭಾವನೆಗೆ ಬಂದಿದ್ದೇ ಚೈತ್ರ ಕುಂದಾಪುರ ಹಾಗೂ ಧನ್ರಾಜ್. ಅದಕ್ಕೂ ಕಾರಣ ಇದೆ ಆತ್ಮೀಯರೇ. ಹಾಗೆ ನೋಡಿದ್ರೆ ಚೈತ್ರಾಗಿಂತ ಅತಿ ಕಡಿಮೆ ಸಂಭಾವನೆಗೆ ಬಂದಿದ್ದು ಧನ್ರಾಜ್. ಬಿಗ್ ಬಾಸ್ಗೆ ಯಾವ ಸ್ಪರ್ಧೆಗೆ ಬಂದರೂ ಒಂದಿನಕ್ಕೆ ಇಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡ್ತಾರೆ. ಜೊತೆಗೆ ಅವರವರ ಪಾಪ್ಯುಲಾರಿಟಿ ಮೇಲೆಯೂ ಸಂಭಾವನೆ ಫಿಕ್ಸ್ ಆಗಿರುತ್ತೆ. ಬಿಗ್ ಬಾಸ್ಗೆ ಬಂದಿದ್ದ ಎಲ್ಲ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಧನ್ರಾಜ್ ಹೇಳ್ಕೊಳ್ಳುವಂಥ ಪಾಪ್ಯುಲಾರಿಟಿ ಏನೂ ಇರಲಿಲ್ಲ. ಯಾಕಂದ್ರೆ ಧನ್ರಾಜ್ ಯೂಟ್ಯೂಬರ್ ಅನ್ನೋದು ಬಿಟ್ರೆ ಆ ಲೆವೆಲ್ಗೆ ಏನು ಹೆಸರು ಮಾಡಿರಲಿಲ್ಲ. ಗಂಡ ಹೆಂಡತಿ ಸೇರಿಕೊಂಡು ಕಾಮಿಡಿ ಕಂಟೆಂಟ್ ಕೊಡೋ ಮೂಲಕವೇ ಎಲ್ಲರನ್ನ ನಗಿಸ್ತಿದ್ರು. ಹೀಗಾಗಿ Bigg boss ಮನೆಗೆ ಒಬ್ಬ ಕಾಮಿಡಿಯನ್ ಬೇಕು ಅನ್ನೋ ಕಾರಣಕ್ಕೆ ಧನ್ರಾಜ್ಗೆ ಮಣೆ ಹಾಕಿದ್ರು. ಆದ್ರೆ ಧನ್ರಾಜ್ ಒಬ್ಬ ಕಾಮಿಡಿಯನ್ನ ಅನ್ನೋ ಮರೆತು ಹೋಗಿತ್ತು. ಆದ್ರೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಅದೆಲ್ಲ ಈಗ ಮುಗಿದೋದ ಕಥೆ ಬಿಡಿ. ಆತ್ಮೀಯರೇ, Bigg boss ಮನೆಯಲ್ಲಿದ್ದ ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಧನ್ರಾಜ್ಗೆ ಸ್ವಲ್ಪ ಪಾಪ್ಯುಲಾರಿಟಿ ಕಮ್ಮಿ ಇದ್ದಿದ್ದು ಇದೇ ಕಾರಣಕ್ಕೆ ಧನ್ರಾಜ್ಗೆ ಕಮ್ಮಿ ಮೊತ್ತದ ಸಂಭಾವನೆ ಫಿಕ್ಸ್ ಮಾಡಿದ್ದು. ಧನ್ರಾಜ್ ಪಾಲಿಗೆ ಸಂಭಾವನೆಗಿಂತ Bigg boss ಅನ್ನೋ ವೇದಿಕೆ ಸಿಕ್ಕಿದ್ದೇ ದೊಡ್ಡದು. ಹೀಗಾಗಿ ಸಂಭಾವನೆ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ರು. ಧನ್ರಾಜ್ಗೆ ಒಂದು ದಿನಕ್ಕೆ 15,000ರಿಂದ 18,000 ಕೊಡ್ತಾ ಇದ್ರಂತೆ. ಒಂದಿನಕ್ಕೆ 18,000 ಸಂಭಾವನೆ ಅಂದ್ಕೊಂಡ್ರೆ ಒಂದು ವಾರಕ್ಕೆ 1,05,000 ರೂಪಾಯಿ ಸಂಭಾವನೆ ಸಿಗ್ತಾ ಇತ್ತು. ಧನ್ರಾಜ್ ಇದ್ದಿದ್ದು ಒಟ್ಟು 110 ದಿನ. ಹೀಗಾಗಿ 110 ದಿನಕ್ಕೆ 19.5 ಲಕ್ಷ ಸಂಭಾವನೆ ಸಿಕ್ಕಿದೆ. ಇದೇ ಗೌತಮಿ ಅವರಿಗೆ ಹತ್ತತ್ರ 30 ಲಕ್ಷದಷ್ಟು ಸಂಭಾವನೆ ಸಿಕ್ಕಿದೆ. ಈಗ ನೀವೇ ಹೇಳಿ, ಗೌತಮಿ ಆಟ ನಿಮಗೆ ಮಜಾ ಕೊಟ್ಟಿದ್ದ, ಧನ್ರಾಜ್ ಆಟ ಮಜಾ ಕೊಟ್ಟಿದ್ದ? ಆತ್ಮೀಯರೇ, ಇನ್ನು ಧನ್ರಾಜ್ಗೆ ಆದ ಇನ್ನೊಂದು ಮಹಾಮೋಸ ಅಂದ್ರೆ ಅದು ಅವರ ಗೆಳೆಯನೇ ಮಾಡಿದ ಮೋಸ. ದೋಸ್ತ ದೋಸ್ತ ಅಂತಿದ್ದ ಹನುಮಂತನೇ ಸರಿಯಾಗಿ ಗುಂಡಿ ತೋಡಿದ್ರು ಅನ್ಸುತ್ತೆ. ನೀವೇನಾದ್ರೂ ಬಿಗ್ ಬಾಸ್ನ ಒಂದೇ ಒಂದು ದಿನ ಮಿಸ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಒಂದೇ ಒಂದು ದಿನವೂ ದೋಸ್ತನ ಬಗ್ಗೆ ಬೆಸ್ಟ್ ಮಾತು ಆಡ್ಲೇ ಇಲ್ಲ. ಸಜೆಷನ್ ಕೊಡ್ತಿದ್ರು ನಿಜ, ಹಾಗಂತ the best ಅಂತ ದೋಸ್ತನನ್ನ ಯಾವತ್ತೂ ಆಯ್ಕೆ ಮಾಡಿಕೊಳ್ಳೇ ಇಲ್ಲ. ನೀವು ಹೇಳಬಹುದು ಸ್ನೇಹ ಮಾಡೋದಿಕ್ ಹೋಗಿಲ್ಲ, ಸ್ನೇಹ ಹೊರಗಿಟ್ಟು ಹನುಮಂತ ಆಟ ಆಡ್ತಿದ್ದಾರೆ ಅಂತ. ಸರಿ, ಇದನ್ನ ನಾವು ಒಪ್ಕೋತೀವಿ. ಆದ್ರೆ ತನ್ನ ಸ್ನೇಹಿತನ ಗುಣ ಎಂಥದ್ದು, ತನ್ನ ಸ್ನೇಹಿತ ಎಂಥವ್ರು ಅನ್ನೋದು ಹನುಮಂತನಿಗೆ ಗೊತ್ತಿತ್ತಲ್ವಾ? ಕಳಪೆ ಕೊಡೋದಕ್ಕೆ, ನಾಮಿನೇಷನ್ ಮಾಡೋದಕ್ಕೆ, ಕಾರಣ ಕೊಡೋಕೆ ಬರಲ್ಲ ಅಂತ ಹೇಳೋದಿಕ್ಕೆ, ಯಾವುದೇ ಟಾಸ್ಕ್ನಲ್ಲಿ ಕಾಣಿಸ್ಕೊಳ್ತಿಲ್ಲ ಅಂತ ಹೇಳೋದಕ್ಕೆ ಹತ್ತಾರು ಕಾರಣ ಇದ್ವು. ಆದ್ರೆ the best ಅನ್ನೋದಕ್ಕೆ ಕಾರಣವೇ ಇರಲಿಲ್ಲ. ಈ ಮಾತು ಯಾಕೆ ಹೇಳ್ತಿದೀವಿ ಅಂದ್ರೆ, ಕಳೆದ ವಾರದಲ್ಲಿ ಕ್ಯಾಪ್ಟನ್ ಹನುಮಂತ ಒಬ್ಬ ಸದಸ್ಯನನ್ನ ಸೀದಾ ಫಿನಾಲೆಗೆ ಕಳಿಸಬಹುದಿತ್ತು. ಇಡೀ ಸೀಸನ್ನಲ್ಲಿ ಯಾವ ವ್ಯಕ್ತಿ ಹೇಗಿದ್ದಾರೆ, ಅವರ ವ್ಯಕ್ತಿತ್ವವನ್ನ ನೋಡಿ ಸೆಲೆಕ್ಟ್ ಮಾಡುವಂತೆ Bigg boss ಸೂಚಿಸಿದ್ರು. ಆಗ ಹನುಮಂತ ತಗೊಂಡ ಹೆಸರು ಮೋಕ್ಷಿತ. ಧನ್ರಾಜ್ ಮುಂದೆ ಮೋಕ್ಷಿತ ಯಾವ ಲೆಕ್ಕದಲ್ಲೂ ಇಲ್ಲ ಬಿಡಿ. ಧನ್ರಾಜ್ ಅವರ ಹಾನೆಸ್ಟಿ ಮುಂದೆ ಮೋಕ್ಷಿತ ಅಲ್ವೇ ಅಲ್ಲ. ಅಲ್ಲಿ 15 ದಿನ ಇವ್ರ ಜೊತೆ ಅವ್ರ ಜೊತೆ ಅಂತ ಬರೀ ಸೈಲೆಂಟ್ ಆಗಿ ಇತ್ಕೊಂಡೇ ಫಿನಾಲೆಗೆ ಹೋದ ಕಂಟೆಸ್ಟೆಂಟ್ ಒಂದೇ ಒಂದು ಟಾಸ್ಕ್ನಲ್ಲೂ ವಾವ್ ಅನ್ನೋ ಹಾಗೆ ಗೆಲ್ಲಲೇ ಇಲ್ಲ. ನಾನು ಯಾರಿಗೂ ನೋವು ಮಾಡಲ್ಲ, ನಾನು ಯಾರ ಜೊತೆಗೂ ಜಗಳ ಆಡಲ್ಲ ಅನ್ನೋ ಮೋಕ್ಷಿತ ಎಗರೆಗರಿ ಬಿದ್ದಿದ್ದನ್ನ ಜನ ನೋಡಿದ್ದಾರೆ. ಹೀಗಾಗಿ ಧನರಾಜ್ಗಿಂತ ಹಾನೆಸ್ಟಿ ಬೇರೆ ಯಾರೂ ಇರಲಿಲ್ಲ. ಹನುಮಂತ ಸ್ನೇಹಿತನಾಗಿ ಅಲ್ಲ, Bigg boss ಮನೆಯ ಒಬ್ಬ ಸದಸ್ಯನಾಗಿ ಧನರಾಜ್ ಅವರನ್ನೇ ಆಯ್ಕೆ ಮಾಡಬಹುದಿತ್ತು. ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು ನೋಡೇ ಇಲ್ಲ. ಆದರೆ ಹನುಮಂತ ಮಾತ್ರ ದೋಸ್ತ ದೋಸ್ತ ಅಂತ ಸರಿಯಾಗಿ ಗುನ್ನ ಇಟ್ಟುಬಿಟ್ರು. ಇದನ್ನೇ ರಜತ್ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ದು. ಆತ್ಮೀಯರೇ, ಈ ಬಗ್ಗೆ ನಿಮಗೇನು ಅನ್ಸುತ್ತೆ? ಧನರಾಜ್ಗೆ ಅನ್ಯಾಯ ಆಯಿತು ಅಂತ ಅನ್ನಿಸ್ತಿದ್ಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.